ಎಲ್ರಿಗೂ ನಮಸ್ತೆ. ನಾನು ಸುಂದರೇಶ್ KS. ಎಲ್ರಿಗೂ Samarth Academy YouTube channel ಪರವಾಗಿ ಇವತ್ತಿನ ತರಗತಿಗೆ ವಿಶೇಷವಾದಂಥ ಸ್ವಾಗತ. ಮುಂಬರುವಂಥ ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು ಗಮನದಲ್ಲಿಟ್ಕೊಂಡು ಈಗಾಗಲೇ ನಡೆದಿರ್ತಕ್ಕಂಥ ಓಲ್ಡ್ ಪ್ರಶ್ನೆ ಪತ್ರಿಕೆಗಳನ್ನು ವಿಶ್ಲೇಷಣೆಗೊಳಪಡಿಸ್ತಾ ಇದ್ದೀನಿ. ಈಗ ನಾನು ತಗೊಂಡಿರೋ ಪ್ರಶ್ನೆ ಪತ್ರಿಕೆ ಕೇರಳ ರಾಜ್ಯದಲ್ಲಿ ನಡೆದಂಥ ಕೆಸೆಟ್ ಪ್ರಶ್ನೆ ಪತ್ರಿಕೆ ಜುಲೈ 2025. ಇದರಲ್ಲಿ 22 ಪ್ರಶ್ನೆಗಳನ್ನ ನೋಡಿದ್ದು, ಇವತ್ತು 23ನೇ ಪ್ರಶ್ನೆಯಿಂದ. ಇವುಗಳಲ್ಲಿ ಯಾವುದು ಹೊಂದಿಕೆಯಾಗುತ್ತದೆ? ಹೊಸದಾಗಿ ಸ್ಪರ್ಧಾತ್ಮಕ ಪರೀಕ್ಷೆಯನ್ನು ಬರೆಯುವಂಥವರು ಪ್ರಶ್ನೆಗಳನ್ನು ಓದಬೇಕಾದ್ರೆ ಒಂದು ಅಥವಾ ಎರಡು ವ್ಯತ್ಯಾಸ ಆಗ್ತವೆ. ಯಾವುದು ಹೊಂದಿಕೆಯಾಗುತ್ತದೆ, ಯಾವುದು ಹೊಂದಿಕೆ ಆಗುವುದಿಲ್ಲ, ಯಾವುದು ಸರಿ, ಯಾವುದು ತಪ್ಪು, ಈ ರೀತಿ ಪ್ರಶ್ನೆಗಳನ್ನ ಕೇಳ್ತಾರೆ. ಆ ಪ್ರಶ್ನೆಗಳನ್ನು ಪರೀಕ್ಷಾ ಕೊಠಡಿನಲ್ಲಿ ಸಮಯ ಕಡಿಮೆ ಇರುತ್ತೆ, ಓದಬೇಕಾದ್ರೆ ವ್ಯತ್ಯಾಸ ಮಾಡ್ಕೋಬೇಡಿ. ಪ್ರಶ್ನೆಗಳನ್ನ ಸರಿಯಾಗಿ ಓದೋದು ನಿಮಗೆ ಗೊತ್ತಾಗಬೇಕು ಅಂದರೆ ಪರೀಕ್ಷೆಗಳನ್ನು ಬರೆಯೋದಕ್ಕಿಂತ ಮುಂಚೆ ಅಣಕು ಪರೀಕ್ಷೆ ಅಥವಾ ಮಾಕ್ ಟೆಸ್ಟ್ ಅಂತ ನಡೆಸ್ತಾರೆ ಕೆಲವೊಂದು ಕೋಚಿಂಗ್ ಸೆಂಟರ್ಗಳಲ್ಲಿ, ಕೆಲವೊಂದು ಆನ್ಲೈನ್ ಕೋಚಿಂಗ್ ಇನ್ಸ್ಟಿಟ್ಯೂಟ್ಗಳು. ಅದನ್ನು ನೀವು ಅಟೆಂಡ್ ಮಾಡಿ ಪ್ರಾಕ್ಟೀಸ್ ಮಾಡ್ಕೊಂಡು ಹೋಗಿ. ಕೊರ್ಬು ಕೊಬ್ಬು, ದಮ್ಮ ದಮ್ಮ. ಕೊರ್ಬು ಕೊಬ್ಬು ಆಗಿದೆ, ದಮ್ಮ ದಮ್ಮ ಆಗಿದೆ, ಇದು ಅನುನಾಸಿಕೀಕರಣನ. ಕೇರಿ ಚೇರಿ ಆಗಿದೆ, ಕಿದರು ಚೆದರು ಚೆದರು ಆಗಿದೆ, ಇದು ತಾಲವೀಕರಣ. ಮುಗ್ಧ ಸಾಹಸಿ ಅನ್ನುವಂಥ ಪದಗಳು ಅರ್ಥ ವಿಸ್ತಾರಕ್ಕೆ ಉದಾಹರಣೆನ. ಕೂಳು ದೇಗುಲ ಇವು ಅರ್ಥ ಸಂಕೋಚಕ್ಕೆ ಉದಾಹರಣೆ. ಇವುಗಳಲ್ಲಿ ಯಾವುದು ಸರಿ ಅಂತ ಲೈವಲ್ಲಿ ಇರ್ತಕ್ಕಂಥವ್ರು ಎಲ್ಲರೂ ಆನ್ಸರ್ ಮಾಡಿ. ಎಲ್ರಿಗೂ ನಮಸ್ತೆ. ತಾಲವೀಕರಣ ಅಂದರೆ ಪದದ ಆದಿಯ ಕಕಾರ ಚಕಾರ ಆಗುವಂಥದ್ದು ಅಥವಾ ಕ ಚ ಆಗುವಂಥದ್ದು. ಇದು ದ್ರಾವಿಡ ಭಾಷೆಗಳಲ್ಲಿ ಸಾಮಾನ್ಯವಾಗಿ ಕಂಡುಬರುವಂಥ ಲಕ್ಷಣ. ಕನ್ನಡ, ತೆಲುಗು, ಮಲಯಾಳಂ, ತಮಿಳಲ್ಲಿ. ಆದರೆ ಕನ್ನಡದಲ್ಲಿ ಮಾತ್ರ ಕ ಅಕ್ಷರಗಳು ಚ ಅಕ್ಷರಗಳ ಆಗಿಲ್ಲ. ಅದು ಕನ್ನಡದ ವಿಶೇಷವಾದಂಥ ವಿಚಾರ. ಮತ್ತು ಮೂಲ ದ್ರಾವಿಡ ಭಾಷೆಯನ್ನು ಪುನರ್ರಚನೆ ಮಾಡಲಿಕ್ಕೂ ಅದು ಅನುಕೂಲನೂ ಆಗುತ್ತೆ. ತಾಲವೀಕರಣ ಅಂದರೆ ಪದದ ಆದಿಯ ಕಕಾರ ಚಕಾರ ಆಗೋದು ತಾಲವೀಕರಣ ಅಂತ ಕರೀತಾರೆ.
ಕನ್ನಡದಲ್ಲಿ ಆಗಿಲ್ಲ. ಉತ್ತರ ಆಪ್ಷನ್ ಬಿ ಸರಿ. ಕೇರಿ ಚೇರಿ ಆಗಿದೆ, ಕೆದರು ಚೆದರು ಆಗಿದೆ. ಇನ್ನು ಉಳಿದಂಥವು ಕೊರ್ಬು ಕೊಬ್ಬು, ದಮ್ಮ ದಮ್ಮ ಇವು ಅನುನಾಸಿಕರಣ ಅಲ್ಲ. ಮುಗ್ಧ ಸಾಹಸಿ ಅರ್ಥ ವಿಸ್ತಾರಕ್ಕೆ ಉದಾಹರಣೆ ಅಲ್ಲ. ಕೂಳು ದೇಗುಲ ಅರ್ಥ ಸಂಕೋಚಕ್ಕೆ ಉದಾಹರಣೆ ಅಲ್ಲ. ಪ್ರಶ್ನೆ 24, 2024ರ ಪಂಪ ಪ್ರಶಸ್ತಿ ಪುರಸ್ಕೃತರು. ಕರ್ನಾಟಕ ಸರ್ಕಾರ ಕೂಡ ಮಾಡುವಂಥ ಅತ್ಯುನ್ನತ ಸಾಹಿತ್ಯ ಪ್ರಶಸ್ತಿ 1987ರಲ್ಲಿ ಪ್ರಾರಂಭ ಮಾಡ್ತಾರೆ. ಮೊದಲ ಬಾರಿಗೆ KV Puttappa ಅಥವಾ ಕುವೆಂಪು ಅವರಿಗೆ ಲಭ್ಯ ಆಗುತ್ತೆ ಶ್ರೀ ರಾಮಾಯಣ ದರ್ಶನಂ ಕೃತಿಗೆ. ನಂತರದ ಕಾಲಘಟ್ಟದಲ್ಲಿ ಅಥವಾ ನಂತರದ ಅವಧಿನಲ್ಲಿ ಕೃತಿಗೆ ಕೊಡೋದನ್ನು ಬಿಟ್ಟು ವ್ಯಕ್ತಿಗೆ ಅಂದರೆ ಒಟ್ಟಾರೆ ಸಾಹಿತ್ಯಕ್ಕೆ, ಸಮಗ್ರ ಸಾಹಿತ್ಯಕ್ಕೆ ಕೊಡ್ತಾ ಇದ್ದಾರೆ. ಇತ್ತೀಚೆಗೂ ಸಮಗ್ರ ಸಾಹಿತ್ಯಕ್ಕೆ ಕೊಟ್ಟಿದ್ದು. ಪ್ರಾರಂಭದಲ್ಲಿ ಮಾತ್ರ ಅದನ್ನ ಒಂದು ಕೃತಿಗೆ ಕೊಡ್ತಾ ಇದ್ರು. ಉದಾಹರಣೆಗೆ ಕುವೆಂಪು ಅವ್ರದ್ದು ಶ್ರೀ ರಾಮಾಯಣ ದರ್ಶನ, ಕಾರಂತರು ಶಿವರಾಮ್ ಕಾರಂತರ ಮೈಮನಗಳ ಸುಳಿಯಲ್ಲಿ, ತೀನಂಶಿಯವರ ಭಾರತೀಯ ಕಾವ್ಯಮೀಮಾಂಸೆ, ಈ ರೀತಿ ಕೃತಿಗಳು. 2024ರ ಪಂಪ ಪ್ರಶಸ್ತಿಯನ್ನು ಪಡ್ಕೊಂಡವರು ಡಾಕ್ಟರ್ BA Viveka Rai. ಲೈವಲ್ಲಿ ಇರ್ತಕ್ಕಂಥವ್ರು ಆನ್ಸರ್ ಮಾಡಲಿಕ್ಕೆ ಪ್ರಾರಂಭ ಮಾಡಿ. ಭವಿಷ್ಯದಲ್ಲಿ ಪ್ರಶ್ನೆಗಳು ಯಾವ ರೀತಿ ಆಗ್ಬೋದು ಅಂದರೆ, ಈ ಕೆಳಕಂಡವರುಗಳಲ್ಲಿ ಯಾರು ಪಂಪ ಪ್ರಶಸ್ತಿ ಪಡೆದಿದ್ದಾರೆ, ಯಾರು ಪಂಪ ಪ್ರಶಸ್ತಿ ಪಡೆದಿಲ್ಲ, ಯಾವ ಕೃತಿ ಪಂಪ ಪ್ರಶಸ್ತಿ ಪಡೆದಿದೆ, ಯಾವ ಕೃತಿ ಪಂಪ ಪ್ರಶಸ್ತಿ ಪಡೆದಿಲ್ಲ, ಮತ್ತು ಪಂಪ ಪ್ರಶಸ್ತಿಗಳನ್ನ ಪಡೆದಿರ್ತಕ್ಕಂಥ ವ್ಯಕ್ತಿಗಳ ಅನುಕ್ರಮಣಿಕೆ ಪ್ರಾರಂಭದಲ್ಲಿ ಅಥವಾ ಕೊನೆಯದಲ್ಲಿ, ಅಥವಾ ಮತ್ತೆ ಪ್ರಶ್ನೆಗಳು ಟಫ್ ಆಗ್ತಾ ಟಫ್ ಆಗ್ತಾ ಅದು ಮಧ್ಯಭಾಗಕ್ಕೆ ಬರ್ಬೋದು. ಹಾಗೆ ಯಾರಾದರೂ ಎಕ್ಸಾಮಿಗೆ ಓದ್ತಾ ಇರೋರು ಹೊಸದಾಗಿ ವರ್ಷದಿಂದ ವರ್ಷಕ್ಕೆ ಪ್ರಶ್ನೆ ಪತ್ರಿಕೆಗಳು ಕಠಿಣತೆ ಸಾಕ್ತವೆ. ಕಠಿಣ ಅಂದ್ರೆ ಇನ್ನೇನಿಲ್ಲ, ಮೊದಲೆಲ್ಲ ಪಂಪ ಪ್ರಶಸ್ತಿ ಪಡೆದವ್ರು ಯಾರು ಅಂತ ಕೇಳ್ತಿದ್ರು, ಈಗ 1 2 3 4 ಕೇಳ್ತಾರೆ. 1 2 3 4 ಅನುಕ್ರಮ ಕೇಳ್ತಿದ್ದಾರೆ ಅಥವಾ ಇತ್ತೀಚಿಂದ ಅನುಕ್ರಮ ಕೇಳ್ತಾರೆ. ಮುಂದೆ ಏನಾಗುತ್ತೆ ಅಂದರೆ ಮಧ್ಯದಲ್ಲಿ 10 11 12 13 ಈ ರೀತಿ ಅನುಕ್ರಮವನ್ನು ಕೇಳ್ಬೋದು. 25ನೇ ಪ್ರಶ್ನೆ ನಿಮಗೆ ಬೇಕು ಅಂದರೆ ಕೀ ಆನ್ಸರ್ ಸಹ ಇಲ್ಲೇ ಇಟ್ಟಿದ್ದೀನಿ. 23B, 24A. Karnataka ಶಾಸನ ಪಿತಾಮಹ ಎಂಬ ಗೌರವಕ್ಕೆ ಪಾತ್ರರಾದರು.
ಕರ್ನಾಟಕ ಶಾಸನ ಪಿತಾಮಹ ಎಂಬ ಗೌರವಕ್ಕೆ ಪಾತ್ರರಾದವರು JS ಅಂತ ಆಗಿದೆ, ಅದು JF fleet ಅಂತ ಮಾಡ್ಕೊಳ್ಳಿ. R Narasimhachar, Robert Caldwell, BL Rice, Benjamin Louis Rice. Rice ಅವರು ಕ್ಷೇತ್ರ ಕಾರ್ಯವನ್ನು ಮಾಡಿ ಎಪಿಗ್ರಾಫಿಯಾ ಆಫ್ ಕರ್ನಾಟಕ 12 ಸಂಪುಟಗಳಲ್ಲಿ ಪ್ರಕಟ ಮಾಡ್ತಾರೆ. ಆರ್ ನರಸಿಂಹಾಚಾರ್ ಕವಿಚರಿತೆ ಸಂಪುಟ 1, ಸಂಪುಟ 2, ಸಂಪುಟ 3. GF fleet ತುಂಬ ಕೆಲಸ ಮಾಡಿದ್ದಾರೆ. ಅವರಲ್ಲಿ ಮುಖ್ಯವಾದಂಥದ್ದು ಬದಾಮಿಯ ಕಪ್ಪೆ ಅರಭಟ್ಟನ ಶಾಸನವನ್ನು ಸಂಶೋಧನೆ ಮಾಡಿದ್ದು. ರಾಬರ್ಟ್ ಕಾಲ್ಡ್ವೆಲ್ಲು ಇದು ಕಂಪ್ಯಾರಿಟಿವ್ ದ್ರವಿಡಿಯನ್ ಲ್ಯಾಂಗ್ವೇಜಸ್ ಅಂತ ಒಂದು ಕೃತಿ ಇದೆ, the comparative grammar of Dravidian languages ಅಂತ, ಆರ್ ಸೌತ್ ಇಂಡಿಯನ್ ಫ್ಯಾಮಿಲಿ ಅಥವಾ or South Indian languages, Robert Caldwell ಅವರು. ಕರ್ನಾಟಕ ಶಾಸನ ಪಿತಾಮಹ ಅಂತ ಕರೆಯೋದು BL rice ಅವರನ್ನು. 26ನೇ ಪ್ರಶ್ನೆ, Kittel, RF Kittel, Reverend F Kittel ಅವರು ಸಂಪಾದನೆ ಮಾಡಿದಂಥ ಕೃತಿ ಯಾವುದು? ಕರ್ನಾಟಕ ಭಾಷಾಭೂಷಣ ಎರಡನೇ ನಾಗವರ್ಮನ ಕೃತಿ, ಸಂಸ್ಕೃತ ಭಾಷೆಯಲ್ಲಿ ಕನ್ನಡ ವ್ಯಾಕರಣವನ್ನು ರಚಿಸ್ತಾನೆ. ಶಬ್ದಮಣಿ ದರ್ಪಣ ಕೇಶಿರಾಜ ಕನ್ನಡದ ಮೊದಲ ವ್ಯಾಕರಣ ಗ್ರಂಥ. ಅದರಲ್ಲಿ ಒಟ್ಟು 8 ಸಂಧಿಗಳಿದ್ದಾವೆ. ಸಂಧಿ ಅಂದರೆ ಅಧ್ಯಾಯ. ಪಂಪರಾಮಾಯಣ ನಾಗಚಂದ್ರನ ಕೃತಿ, ರಾಮಚಂದ್ರ ಚರಿತ ಪುರಾಣ, ಅದರ ಇನ್ನೊಂದು ಹೆಸರು ಪಂಪರಾಮಾಯಣ. ಕರ್ನಾಟಕ ಶಬ್ದಾನುಶಾಸನ ಅಥವಾ ಶಬ್ದಾನುಶಾಸನ, ಇದು ಪಟ್ಟಾಕಳಂಕನ ಕೃತಿ, 1604ರಲ್ಲಿ ರಚನೆ ಆಗುತ್ತೆ. ಭಟ್ಟಾಕಳಂಕ, ಭಟ್ಟ ಪ್ಲಸ್ ಅಕಳಂಕ, ಪಟ್ಟಾಕಳಂಕ, ಟಾಗೆ ಟಾ ದೀರ್ಘ, ಪದಗಳ ಸರಿರೂಪಕ್ಕೆ ಕೇಳಬಹುದು. ಭಟ್ಟಾಕಳಂಕ, ಭಟ್ಟ ಪ್ಲಸ್ ಅಕಳಂಕ, ಭಟ್ಟಾಕಳಂಕ. ಆತನ ಕೃತಿ ಕರ್ನಾಟಕ ಶಬ್ದಾನುಶಾಸನ. ಇದು ಕನ್ನಡ ವ್ಯಾಕರಣವನ್ನು ಕುರಿತು ಸಂಸ್ಕೃತ ಸೂತ್ರ ಪದ್ಧತಿಗೆ ಅನುಗುಣವಾಗಿ ಬರೆದಿರೋದು. ಕಿಟಲ್ ಅವರು ಸಂಪಾದನೆ ಮಾಡಿದಂಥ ಕೃತಿ ಬಿ ಕೇಶಿರಾಜನ ಶಬ್ದಮಣಿ ದರ್ಪಣ.
1873 ಅಂತ ಅನ್ಕೊಂಡಿದ್ದೀನಿ ಕಿಟಲ್ ಅವರು ಸಂಪಾದನೆ ಮಾಡ್ತಾರೆ. ಅದಕ್ಕಿಂತ ಮುಂಚೆನೆ 1868ರಲ್ಲಿ ಜೆ ಗ್ಯಾರೆಟ್ ಅನ್ನುವಂಥ ವಿದ್ವಾಂಸರು ಸಂಪಾದನೆ ಮಾಡಿರ್ತಾರೆ. ಕೇಶಿರಾಜನ ಶಬ್ದಮಣಿ ದರ್ಪಣವನ್ನು ಮೊದಲ ಬಾರಿಗೆ ಸಂಪಾದನೆ ಮಾಡಿದವರು ಜೆ ಗ್ಯಾರೆಟ್ 1868. ಅನಂತರ 1873 ಅಂತ ಅನ್ಕೊಂಡಿದ್ದೀನಿ, 73 ಆವಾಗ ಕಿಟಲ್ ಅವರು ಸಂಪಾದನೆ ಮಾಡ್ತಾರೆ. ಇವರು ಶಾಸ್ತ್ರೀಯವಾಗಿ ಸಂಪಾದನೆ ಮಾಡ್ತಾರೆ. ಶಾಸ್ತ್ರೀಯವಾಗಿ ಅಂದರೆ ಹೆಚ್ಚು ವೈಜ್ಞಾನಿಕವಾಗಿ, ಸ್ಪಷ್ಟವಾಗಿ. ಹಾಗಾಗಿ ನಿಮಗೆ ಕೇಶಿರಾಜನ ಶಬ್ದಮಣಿ ದರ್ಪಣವನ್ನು ಮೊದಲು ಸಂಪಾದನೆ ಮಾಡಿದವರು ಜೆ ಗ್ಯಾರೆಟ್ಟು. ಕೇಶಿರಾಜನ ಶಬ್ದಮಣಿ ದರ್ಪಣವನ್ನು ಶಾಸ್ತ್ರೀಯವಾಗಿ ಮೊದಲು ಸಂಪಾದನೆ ಮಾಡಿದವರು ರೆವರೆಂಡ್ ಎಫ್ ಕಿಟಲ್. ಸಂಪಾದನೆ ಅಂದರೆ ಏನು? ತಾಳೆಗರಿಯಲ್ಲಿದ್ದಂಥದ್ದನ್ನು ಓದಿ ಸರಿ ತಪ್ಪುಗಳನ್ನು ಗುರುತಿಸಿ ಕೃತಿ ರೂಪದಲ್ಲಿ ಪ್ರಕಟ ಮಾಡೋದು ಸಂಪಾದನೆ. ನಾನು ಅದನ್ನು ತುಂಬ ಸರಳವಾಗಿ ಹೇಳ್ತಾ ಇದ್ದೀನಿ, ಸಾಮಾನ್ಯ ಕನ್ನಡಕ್ಕೆ ಎಷ್ಟು ಬೇಕೋ ಅಷ್ಟೇ. ನಿಮಗೆ ಹೆಚ್ಚಿನ ವಿವರಣೆಗಳು ಬೇಕು ಅಂದರೆ ಗ್ರಂಥ ಸಂಪಾದನೆ ಅಂತ ಪುಸ್ತಕಗಳಿದ್ದಾವೆ, ಅವುಗಳನ್ನು ಓದ್ಕೊಳ್ಳಿ. 27ನೇ ಪ್ರಶ್ನೆ, ಇವುಗಳಲ್ಲಿ ಯಾವುದು ವಿಷ್ಣುಗಣಕ್ಕೆ ಉದಾಹರಣೆ? ಇಲ್ಲಿ ಲಘುಗುರು ಹಾಕೋಬೇಕು, ಆಗ ಮಾತ್ರ ನಮಗೆ ಗೊತ್ತಾಗೋದು. ಗಣ ಅಂದರೆ ಗುಂಪು. ಆ ಗುಂಪನ್ನ ಮಾತ್ರೆಗಳಿಗೆ ಅನುಗುಣವಾಗಿ ಮಾಡಿದ್ರೆ ಮಾತ್ರಾಗಣ, ಅಂಶಕ್ಕೆ ಅನುಗುಣವಾಗಿ ಮಾಡಿದ್ರೆ ಅಂಶಗಣ, ಅಕ್ಷರಕ್ಕೆ ಅನುಗುಣವಾಗಿ ಮಾಡಿದ್ರೆ ಅಕ್ಷರಗಣ. ಮಾತ್ರಾಗಣ ಪ್ರಾಕೃತದಿಂದ ಬಂದಿದ್ದು, ಅಕ್ಷರಗಣ ಸಂಸ್ಕೃತದಿಂದ ಬಂದಿದ್ದು, ಅಂಶಗಣ ಕನ್ನಡದ್ದು, ದೇಸಿ ಅಥವಾ ದ್ರಾವಿಡ ಛಂದಸ್ಸು. ಅಂಶಗಣದಲ್ಲಿ ಮೂರು ರೀತಿ ಗಣಗಳು ಬರ್ತವೆ: ಬ್ರಹ್ಮಗಣ, ವಿಷ್ಣುಗಣ, ರುದ್ರಗಣ. ಬ್ರಹ್ಮಗಣ, ವಿಷ್ಣುಗಣ, ರುದ್ರಗಣ. ಬ್ರಹ್ಮಗಣ 2 ಅಂಶ ಆದರೆ ವಿಷ್ಣುಗಣ 3 ಅಂಶ, ರುದ್ರಗಣ 4 ಅಂಶ. ಅಂಶಗಳನ್ನು ಲೆಕ್ಕ ಹಾಕಬೇಕಾದ್ರೆ ನಾವು ಯಾವ ರೀತಿ ಲೆಕ್ಕ ಹಾಕ್ತೀವಿ ಅನ್ನೋದು ಗೊತ್ತಿರಬೇಕು. ಪದದ ಆದಿಯಲ್ಲಿ, ಪ್ರತಿ ಗಣದ ಆರಂಭದ 2 ಲಘುವಿಗೆ ಒಂದು ಗಣ, ಒಂದು ಗುರುವಿಗೆ ಒಂದು ಅಂಶ. ಪ್ರತಿ ಗಣದ ಆರಂಭದಲ್ಲಿ 2 ಲಘುವಿಗೆ ಒಂದಂಶ, ಒಂದು ಗುರುವಿಗೆ ಒಂದಂಶ. ನಂತರ ಪ್ರತಿ ಗಣದ ಆರಂಭ ಆದಮೇಲೆ ಒಂದು ಲಘು ಇದ್ರೂ ಒಂದಂಶ, ಒಂದು ಗುರು ಇದ್ರೂ ಒಂದಂಶ. ಈ ರೀತಿ ನಾವು ಲೆಕ್ಕ ಹಾಕ್ತಾ ಹೋಗ್ತೀವಿ. ಇಲ್ಲಿ ನೀವು ಲಘು ಗುರು ಹಾಕೊಂಡ್ರೆ ಉತ್ತರ ಗೊತ್ತಾಗುತ್ತೆ. ಈಗ ಉದಾಹರಣೆಗೆ ನೀವು ಲಘು ಗುರು ಹಾಕಿದ್ರೆ ಈಗ ನೋಡಿ, ಗುರು, ಲಘು, ಲಘು, ಇದು ಗಣ ಅಂತ ಅನ್ಕೊಂಡ್ರೆ ಒಂದಂಶ, ಎರಡಂಶ, ಮೂರಂಶ. ಬೇರೆ ಕಡೆ ಎಲ್ಲ ಮೂರಂಶಕ್ಕಿಂತ ಜಾಸ್ತಿ ಬರ್ತಾ ನೋಡಿ. ನೀವಿಲ್ಲಿ ಸಮೂಹ ಅನ್ನೋದು ಲಘು, ಗುರು, ಲಘು. ಇಲ್ಲಿ ಮೂರಂಶ ಬರ್ತಾವಂದ್ರೆ ಮೂರಂಶ ಬರಲ್ಲ. ಗಣದ ಆರಂಭದಲ್ಲಿ ಯಾವಾಗಲೂ ಗುರು ಬರುತ್ತೆ, ಇಲ್ಲ ಎರಡು ಲಘು ಬರ್ತವೆ. ಯಾಕಂದ್ರೆ ಅದನ್ನು ಮಾತ್ರ ನಾವು ಒಂದಂಶ ಅಂತ ಪರಿಗಣಿಸೋದು. ಹಾಗಾಗಿ ಸಮೂಹ ಅನ್ನೋದಾಗಲ್ಲ. ಸಾರಸ್ವತ ಅನ್ನೋದು ಹೆಚ್ಚು ಅಂಶ ಬರುತ್ತೆ. ನಾನಿಲ್ಲಿ ಪೆನ್ ಟ್ಯಾಬ್ ಇಲ್ಲ, ಸ್ವಲ್ಪ ತಾಂತ್ರಿಕ ತೊಂದರೆ ಆಗಿರೋದ್ರಿಂದ ಹಾಗೆ ಬರೆದು ತೋರಿಸ್ತಾ ಇದ್ದೀನಿ. ಗುರು, ಗುರು, ಲಘು, ಲಘು, ಒಂದಂಶ, ಎರಡಂಶ, ಮೂರಂಶ, ನಾಲ್ಕಂಶ ರುದ್ರಗಣಕ್ಕೆ ಉದಾಹರಣೆ. ಹಾಗೆ ಗುರು, ಗುರು, ಲಘು, ಲಘು, ಒಂದಂಶ, ಎರಡಂಶ, ಮೂರಂಶ, ನಾಲ್ಕಂಶ, ಇವೆರಡು ರುದ್ರಗಣಕ್ಕೆ ಉದಾಹರಣೆ. ಸಾರಸ ಅನ್ನೋದು ವಿಷ್ಣುಗಣಕ್ಕೆ ಉದಾಹರಣೆ. ಪ್ರಶ್ನೆ 28, ಉತ್ತರ ದ್ರಾವಿಡ ಗುಂಪಿಗೆ ಸೇರಿದ ಭಾಷೆಗಳು. ದ್ರಾವಿಡ ಭಾಷೆಗಳು ಎಷ್ಟು? ಸುಮಾರು 70ರಿಂದ 75. ಆ ಸಂಖ್ಯೆಯನ್ನು ಕೇಳಲ್ಲ ನಿಮಗೆ, ಕೇಳಿದ್ರೆ ಸುಮಾರು ಅಂತ ಕೇಳ್ತಾರೆ. 73, ಕೆಲವರು 72, ಕೆಲವರು 75 ಈ ರೀತಿ ಹೇಳ್ತಾರೆ. ಇದರಲ್ಲಿ ಉತ್ತರ ದ್ರಾವಿಡ ಭಾಷೆ, ಮಧ್ಯ ದ್ರಾವಿಡ ಭಾಷೆ, ದಕ್ಷಿಣ ದ್ರಾವಿಡ ಭಾಷೆ ಅಂತ ವಿಭಾಗ ಕ್ರಮವನ್ನು ಮಾಡ್ತಾರೆ. ವಿಭಾಗ ಕ್ರಮವನ್ನು ಮಾಡಬೇಕಾದ್ರೆ ಪ್ರದೇಶವನ್ನು ಆಧರಿಸಿ ಮಾಡಿಲ್ಲ, ರಚನೆಯನ್ನ ಆಧರಿಸಿ ಮಾಡಿದ್ದಾರೆ. ರಾಚನಿಕ ವರ್ಗೀಕರಣ ಮಾಡಿದ್ದಾರೆ. ಭಾಷೆಗಳನ್ನ ವರ್ಗೀಕರಣ ಮಾಡ್ಬೇಕಾದ್ರೆ ರಚನೆಯನ್ನ ಆಧರಿಸಿ ಮಾಡೋದು ರಾಚನಿಕ ವರ್ಗೀಕರಣ. ಅದೇ ಸ್ಪಷ್ಟ ಮತ್ತೆ ಅಂತಿಮ ಅಂತ ಭಾಷಾ ವಿಜ್ಞಾನಿಗಳು ನಂಬಿದ್ದಾರೆ. ಈಗ ಉದಾಹರಣೆಗೆ ತೆಲುಗು ಅಂದಾಗ ದಕ್ಷಿಣ ದ್ರಾವಿಡ ಅನ್ಸುತ್ತೆ, ಅದು ಮಧ್ಯ ದ್ರಾವಿಡ. ಕಾರಣ ರಚನೆಯ ದೃಷ್ಟಿಯಿಂದ ಮಧ್ಯ ದ್ರಾವಿಡ ಗುಂಪಿಗೆ ಅದು ಆ ಭಾಷೆಗಳ ಜೊತೆ ಹೋಲಿಕೆ ಇದೆ. ಉತ್ತರ ದ್ರಾವಿಡ ಭಾಷೆಗಳು ಕುರುಕ್, ಮಾಲ್ತೋ, ಬ್ರಾಹೂಯಿ. ಬ್ರಾಹೂಯಿ ಪಾಕಿಸ್ತಾನದ ಬಲೂಚಿಸ್ತಾನದಲ್ಲಿ ಮಾತಾಡ್ತಾರೆ. ಭಾರತವನ್ನ ಹೊರತುಪಡಿಸಿ ಬೇರೆ ದೇಶದಲ್ಲಿ ಮಾತನಾಡುವಂತ ಭಾಷೆ ಇದು. ಅಂದ್ರೆ ಈಗ ಮಾತಾಡೋರಿದ್ದಾರೆ, ಆ ದೃಷ್ಟಿಲಲ್ಲ. ಈಗ ದ್ರಾವಿಡ ಭಾಷೆಗಳು ಅಂತ ಏನ್ ಪರಿಗಣಿಸ್ತೀವಲ್ಲ, ಅಲ್ಲಿ ಹೊರಗಡೆ ಇರುವಂತ ಏಕೈಕ ಭಾಷೆ. ಮಾತಾಡೋ ಜನ ಇದ್ದಾರೆ. ಇಡೀ ಮಾತನಾಡ್ತಾ ಇದ್ದಂಥ ಸಮೂಹ ಈಗ ಮಾತನಾಡ್ತಾ ಇರ್ತಕ್ಕಂಥ ಸಮೂಹ ಅದು ಪಾಕಿಸ್ತಾನದ ಬಲೂಚಿಸ್ತಾನದಲ್ಲಿ ಇರೋದು ಬ್ರಾಹೂಯಿ. ಇದರಲ್ಲಿ ಕೊಡಗು, ತುಳು, ಮಲಯಾಳಂ ಇವು ದಕ್ಷಿಣ ದ್ರಾವಿಡ. ಕೊಲಾಮಿ, ಪರ್ಜಿ, ಗದಬ ಇವು ಮಧ್ಯ ದ್ರಾವಿಡ. ಕೊಂಡ, ಮುಂಡ, ಕುಯಿ ಇವು ಮಧ್ಯ ದ್ರಾವಿಡ.
29 ಬ ರ ನ ಬ ಬ ರ ಲ ಗ ಈ ಗಣವಿನ್ಯಾಸ ಯಾವುದು ಅಂತ. ಛಂದಸ್ಸಲ್ಲಿ ಮಾತ್ರಾ ಛಂದಸ್ಸು, ಅಂಶ ಛಂದಸ್ಸು, ಅಕ್ಷರ ಛಂದಸ್ಸು ಅಥವಾ ವರ್ಣ ಛಂದಸ್ಸು, ವರ್ಣ ಛಂದಸ್ಸು ಅಥವಾ ಅಕ್ಷರ ಛಂದಸ್ಸು ಅಥವಾ ಅಕ್ಕರ ಛಂದಸ್ಸು, ಮೂರು ರೀತಿನೂ ಕರಿತೀವಿ, ಮೂರು ಒಂದೇ ಅರ್ಥ. ಅದರಲ್ಲಿ ಸಂಸ್ಕೃತ ಮೂಲದಿಂದ ಬಂದಂಥವು ಅವೆಲ್ಲ. ಅಂದರೆ ಅಕ್ಷರ ಛಂದಸ್ಸು ಇದ್ದಿದ್ದೇ ಸಂಸ್ಕೃತದಲ್ಲಿ, ಅಲ್ಲಿಂದ ಕನ್ನಡಕ್ಕೆ ಬರುತ್ತೆ. ನಾವು ಏನು ಖ್ಯಾತ ಕರ್ನಾಟಕ ವೃತ್ತಗಳು ಅಂತ ಆರನ್ನ ಕರಿತೀವಿ. ಆರು ವೃತ್ತಗಳಲ್ಲಿ ಚಂಪಕಮಾಲೆ, ಉತ್ಪಲಮಾಲೆ, ಮತ್ತೇಬ, ಶಾರ್ದೂಲ, ಸ್ರಗ್ಧರೆ, ಮಹಾಸ್ರಗ್ಧರೆ. ನಮಗೇನು ಅನ್ಸುತ್ತೆ ಅಂದ್ರೆ ವೃತ್ತಗಳು ಆರೇ ಇರೋದು ಅಂತ. ಆರಿಲ್ಲ, ಒಟ್ಟು 26 ವೃತ್ತಗಳಿದಾವೆ. 26 ವೃತ್ತಗಳಲ್ಲಿ ಕನ್ನಡ ಕವಿಗಳು ಹೆಚ್ಚು ಬಳಸ್ಕೊಂಡಿದ್ದು 6 ವೃತ್ತಗಳು. ಅದರಲ್ಲೂ ಚಂಪಕಮಾಲೆ ಮತ್ತು ಉತ್ಪಲಮಾಲೆ. ಕಡಿಮೆ ಅಂದ್ರೆ ಸ್ರಗ್ಧರೆ ಮತ್ತೆ ಮಹಾಸ್ರಗ್ಧರೆ ಕಡಿಮೆ ಬಳಸ್ಕೊಂಡಿದ್ದು. ಈಗ ಮಲ್ಲಿಕಮಾಲೆ ಅಂತ ಬರುತ್ತೆ, ಅದನ್ನು ಬಳಸ್ಕೊಂಡಿದ್ದಾರೆ, ತುಂಬಾ ಕಡಿಮೆ. ಖ್ಯಾತ ಕರ್ನಾಟಕ, ಕರ್ನಾಟಕ ಅಂದ್ರೆ ಕರ್ನಾಟ ಅಂದ್ರೆ ಕನ್ನಡದಲ್ಲಿ, ಕರ್ನಾಟಕ ಪದದ ತದ್ಭವ ಕನ್ನಡ. ಪ್ರಸಿದ್ಧವಾದಂಥವು 6. ಈಗ ಅಲ್ಲಿ ನಾವು 8 ಬಗೆ ಗಣ ಕಂಡು ಬರ್ತವೆ ಅಕ್ಷರಗಣದಲ್ಲಿ. ಈಗ ಅಂಶಗಣದಲ್ಲಿ 3 ಬಗೆ ಆದರೆ ಅಕ್ಷರಗಣದಲ್ಲಿ 8 ಬಗೆ. ಆ 8 ಬಗೆನಲ್ಲಿ ಗಣವಿನ್ಯಾಸ ಬರುತ್ತಲ್ಲ, ಈ ಬ ರ ನ ಬ ಬ ರ ಲ ಗ ಈ ಬಗೆಯ ಗಣವಿನ್ಯಾಸವನ್ನ ಯಾವ ಹೊಂದಿದಾವೆ ಅಂತ. ಉತ್ಪಲಮಾಲೆ ಎಷ್ಟಕ್ಷರ ಅಂತ ನೋಡ್ಕೊಂಡ್ರೆ ಆ ಗಣಗಳನ್ನು ನಾವು ಗುರುತಿಸ್ಬೋದು. ಓಕೆ, ಮುಂದಿನ ಪ್ರಶ್ನೆಗೆ ಹೋಗೋದಕ್ಕಿಂತ ಮುಂಚೆ ಯಾವ್ದಾದ್ರು ಪ್ರಶ್ನೆಗಳಿದ್ರೆ ತಗೊಳ್ತೀನಿ. ಯಾವ್ದಾದ್ರು ಪ್ರಶ್ನೆಗಳಿದ್ರೆ ನೀವು ಹಾಕ್ಬೋದು.
ಮತ್ತು ತುಂಬ ಜನ ಈ ಪ್ರಶ್ನೆ ಪತ್ರಿಕೆನ ಟೆಲಿಗ್ರಾಮ್ ಚಾನಲ್ಗೆ ಹಾಕಿ ಅಂತ ಕೇಳ್ತಾ ಇದ್ರಿ. ನಾನೀಗ ಕ್ಲಾಸ್ ಮುಗಿದ್ಮೇಲೆ ಅದನ್ನು ಕಳಿಸ್ಕೊಡ್ತೀನಿ. ನೀವು ಅದನ್ನು ತಗೊಂಡು ಬೇಕಾದರೆ ಪ್ರಿಂಟೌಟ್ನ ತಗೊಳ್ಳಿ, ಅದನ್ನು ಬಳಸ್ಕೊಳ್ಳಿ. ಇವತ್ತಿಗೆ ಇಷ್ಟು ಕ್ಲಾಸ್ ಸಾಕು. ನಾಳೆ ಕ್ಲಾಸ್ನ ಕಂಟಿನ್ಯೂ ಮಾಡ್ತೀನಿ. ಲೈವ್ ಬಂದಂಥವರಿಗೆ, ರೆಕಾರ್ಡ್ ಕ್ಲಾಸ್ ಕೇಳುವಂಥವರಿಗೆ ಎಲ್ರಿಗೂ ಧನ್ಯವಾದ. ಕ್ಲಾಸ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಸೋಷಿಯಲ್ ಮೀಡಿಯಾದಲ್ಲಿ ನೀವು ಅಡ್ಮಿನ್ ಆಗಿದ್ದರೆ ಅಲ್ಲಿ ಕ್ಲಾಸ್ನ ಲಿಂಕ್ ಕಳಿಸ್ಕೊಡಿ. ಸಾಧ್ಯ ಆದರೆ ನಿಮ್ಮ ಸ್ಟೇಟಸ್ಸಿಗೆ ಹಾಕೊಳ್ಳಿ, ಬೇರೆಯವ್ರಿಗೂ ಅನುಕೂಲ ಆಗುತ್ತೆ. Thank you.